ಹಾಯ್ ಫ್ರೆಂಡ್ಸ್, ಸೀರಿಯಲ್ ಸುದ್ದಿ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಇವತ್ತು ಅಮೃತಧಾರೆ ಧಾರಾವಾಹಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಆನಂದ್ ಮತ್ತು ಅಪರ್ಣ ರೂಮನ್ನು ರೆಡಿ ಮಾಡ್ತಾ ಇರ್ತಾರೆ ಭಾಗ್ಯ ಮತ್ತು ಸುಧಾ ಅವರಿಗೆ. ಆವಾಗ ಸುಧಾ ಬಂದು, ಅಣ್ಣ ನೀವೇ ರೆಡಿ ಮಾಡ್ತಾ ಇದ್ದಾರಲ್ಲ, ನಾನು ಮಾಡ್ಕೊತೀನಿ ಬಿಡಿ ಅಂತ ಹೇಳ್ತಾಳೆ. ಅಮ್ಮ ಇಷ್ಟು ದಿನ ನೀವು ಮಾಡಿದ್ರಲ್ಲ ಅಷ್ಟೇ ಸಾಕು ನನಗೆ, ನಾವು ನೀವು ಆರಾಮಾಗಿರಿ, ನಾವು ಮಾಡ್ತೀವಿ ಅಂತ ಹೇಳ್ತಾನೆ ಆನಂದು. ಅಷ್ಟೊತ್ತಿಗೆ ಸೊ ಭಾಗ್ಯ ಮತ್ತು ಗೌತಮ್ ಒಳಗೆ ಬರ್ತಾರೆ. ಸೊ ಗೆಳೆಯ ಸರಿ ಇದೆಯಾ ಎಲ್ಲ ರೆಡಿ ಮಾಡಿರೋದು ರೂಮು ಅಂತ ಕೇಳ್ತಾನೆ ಆನಂದು. ಹ್ಞೂ ಚೆನ್ನಾಗಿದೆ ಅಂತ ಹೇಳ್ತಾನೆ. ಆಮೇಲೆ ಅಮ್ಮ ಆರಾಮಾಗಿದ್ದೀರಾ, ಆರಾಮಾಗಿರಿ, ಎಲ್ಲ ಗೌತಮ್ ನೋಡ್ಕೊತಾನೆ, ನೀವೆಲ್ಲ ಚೆನ್ನಾಗಿರಬೇಕು ಅಂತ ಹೇಳಿ ಆನಂದ್ ಹೇಳ್ತಾನೆ. ನೆಕ್ಸ್ಟು ಆ ಮಾತುಕತೆ ನಡೀತಾ ಇರುತ್ತೆ. ಆನಂದ್ ಜಾಸ್ತಿ ಮಾತಾಡ್ತಾ ಇರ್ತಾರೆ. ಸಾಕು ಸುಮ್ಮನಿರು, ಅಮ್ಮ ಹೊಸ್ತಲ್ವಾ, ಜಾಸ್ತಿ ಮಾತಾಡಿದ್ರೆ ಅವ್ರಿಗೆ ಇದಾಗಲ್ಲ ಅಂತ ನಾನು ಕಡಿಮೆನೇ ಮಾತಾಡ್ತಾರೋದು ಅಂತ ಅವನಂತಾನೆ. ಹಿಂಗೆ ಮಾತುಕತೆ ನಡೀತಾ ಇರುತ್ತೆ. ಕೊನೆಗೆ ಆಂಟಿ ಆನಂದ್ ಅವರು, ಆಂಟಿ ಇನ್ಮೇಲೆ ನೀವು ಏನು ತಲೆ ಕೆಡಿಸ್ಕೊಬೇಡಿ, ಎಲ್ಲ ಇವನು ನೋಡ್ಕೊತಾನೆ, ಇನ್ಮೇಲೆ ನೀವು ಆರಾಮಾಗಿರಿ ಅಂತ ಹೇಳ್ತಾನೆ. ಆವಾಗ ಗೌತಮ್ಮು, ಅಮ್ಮ ಇದು ನಿನ್ನಿರೋ ರೂಮು, ಈ ಪಟ್ಟಿಗೆ ನೀವು ಇಲ್ಲೇ ಇರ್ತೀರಾ, ಈ ರೂಮಲ್ಲಿ ನೀನು ಇರ್ತೀಯ, ಸುಧಾ ಮತ್ತು ಪ ಪುಟ್ಟಿಗೆ ನಾನು ಇದಕ್ಕಂತ ದೊಡ್ಡ ರೂಮ್ನ ರೆಡಿ ಮಾಡಿದ್ದೀನಿ ಅಂತ ಹೇಳ್ತಾನೆ. ಇನ್ಮೇಲೆ ಆರಾಮಾಗಿ ರಾಣಿ ಥರ ಇಲ್ಲಿರಬೇಕು ಅಂತ ಹೇಳ್ತಾನೆ. ಸೊ ಓಕೆ ಹಂಗಂತಂದು ಸುಮ್ಮನೆ ಆಗ್ತಾನೆ. ಆಮೇಲೆ ಅಷ್ಟೊತ್ತಿಗೆ ಸುಧಾ, ಇಲ್ಲ ಅಣ್ಣ ನಾವೆಲ್ಲರೂ ಒಟ್ಟಿಗೆ ಇದ್ದಿದ್ದು ಫಸ್ಟಿಂದ, ಅಮ್ಮನ ಬಿಟ್ಟು ನಾನು ಇರೋಕ್ಕಾಗಲ್ಲ, ಸೊ ನಾನು ಸಹಿತ ಅಮ್ಮ ನಾನು ಪುಟ್ಟಿ ಇದೇ ರೂಮಲ್ಲೇ ಇರ್ತೀವಿ ಅಂತ ಹೇಳ್ತಾಳೆ. ಇಲ್ಲಮ್ಮ, ಅಮ್ಮನ ನೋಡ್ಕೊಳ್ಳೋಕ್ಕೆ ಬೇಕಾದಷ್ಟು ಜನ ಇದ್ದಾರೆ, ನಾನಿದ್ದೀನಿ, ಎಲ್ಲ ಅರೇಂಜ್ ಮಾಡ್ಕೊಂಡು ನಾನು ಚೆನ್ನಾಗಿ ಇಲ್ಲೇ ಇಟ್ಕೊಂಡು ನೋಡ್ಕೊತೀನಿ, ನೀನು ಬೇರೆ ರೂಮಲ್ಲಿರಮ್ಮ ಪರವಾಗಿಲ್ಲ ಅಂತೇಳಿ ಗೌತಮ್ ಹೇಳ್ತಾನೆ. ಇಲ್ಲ ಅಣ್ಣ ಪರವಾಗಿಲ್ಲ, ನಾನು ಅಮ್ಮ ಅಮ್ಮ ಎಂದು ನಾನು ಬಿಟ್ಟಿಲ್ಲ, ಯಾವಾಗಲೂ ನಾವು ಒಂದೇ ರೂಮಲ್ಲೇ ಇದ್ದಿದ್ದಲ್ವಾ, ಸೊ ನನಗೆ ಅಭ್ಯಾಸ ಇದೆ, ಹಾಗಾಗಿ ನಾವು ಒಂದೇ ರೂಮಲ್ಲೇ ಇರ್ತೀವಿ, ಪರವಾಗಿಲ್ಲ ಅಣ್ಣ ನಾ ಇಲ್ಲೇ ಇರ್ತೀನಿ ಅಂತ ಹೇಳ್ತಾನೆ. ಆಗ ನಿನ್ನ ಇಷ್ಟ ಅಮ್ಮ, ಪರವಾಗಿಲ್ಲ, ಹಂಗಾದ್ರೆ ನೀ ಇದೇ ರೂಮಲ್ಲೇ ಇರು ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಈಗ ಭಾಗ್ಯ ಭಾಗ್ಯ ಅವರಿಗೆ ಹುಷಾರಿರಲ್ವಲ್ವ, ಅದನ್ನು ಯಾವ ಡಾಕ್ಟ್ರ್ ಹತ್ರ ತೋರಿಸ್ತಾ ಇದೆಯಾ ಅಂತ ಭೂಮಿಕಾ ಕೇಳ್ತಾಳೆ. ಅದಕ್ಕೆ ಈ ಡಾಕ್ಟ್ರ್ ಹತ್ರ ತೋರಿಸಿದ್ದೆ, ಜಾಸ್ತಿ ದುಡ್ಡು ಬೇಕಾಗುತ್ತೆ, ಖರ್ಚಾಗುತ್ತೆ ಅಂತ ಹೇಳಿದರು, ಆಪ್ರೇಷನ್ ಆಗಬೇಕಂತ ಹೇಳಿದರು ಅತ್ತಿಗೆ ಅಂತ ಹೇಳ್ಬಿಟ್ಟು ಸುಧಾ ಹೇಳ್ತಾಳೆ. ಆಗ ಹೌದಾ ಅಂತ ಹೇಳಿ ಮಾತಾಡ್ತಾಳೆ. ಅಷ್ಟೊತ್ತಿಗೆ ಆನಂದ್ ಬಂದ್ಬಿಟ್ಟು, ಗೆಳೆಯ ತುಂಬ ಲೇಟಾಗಿದೆ ಆಲ್ರೆಡಿ, ಇವಾಗ ಇನ್ನೂ ಲೇಟಾದರೆ ಅಮ್ಮಂಗೆ ತೊಂದರೆ ಆಗುತ್ತೇನೋ, ಬೇಗ ಆಸ್ ಹಾಸ್ಪಿಟ್ಲಿಗೆ ತೋರ್ಸೋಕ್ಕೆ ನಾವು ರೆಡಿ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಆವಾಗ ಗೌತಮ್ ಯಾವ ಹಾಸ್ಪಿಟ್ಲಿಗೆ ತೋರಿಸೋದು ಏನು ಅಂತೇಳಿ ಯೋಚನೆ ಮಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಅವರ ಆಪ್ತ ಮಿತ್ರ ಒಬ್ಬರು ಡಾಕ್ಟ್ರ್ ಆಗಿರ್ತಾರೆ, ಸರ್ಜನ್ನು. ಸೊ ಅವರು ಅಮೇಕ ಅಮೇರಿಕಾದಲ್ಲಿರ್ತಾರೆ, ಅವ್ರನ್ನ ಕರೆಸ್ಬೇಕಂತ ಮಾತಾಡ್ಕೊತಾನೆ. ಅವ್ರಿಗೆ ಫೋನ್ ಮಾಡಬೇಕು ಅಂತ ಹೇಳಿ ಮಾತಾಡ್ಕೋತಾರೆ. ಅಲ್ಲಿಗೆ ಅವ್ರ ಮಾತುಕತೆ ಮುಗಿಯುತ್ತೆ. ಸೊ ನೆಕ್ಸ್ಟು ಇಲ್ಲಿ ಶಕುಂತಲಾ ದೇವಿ ಮತ್ತು ಶಕುಂತಲಾ ದೇವಿ ಮತ್ತು ಲಕ್ಷ್ಮೀಕಾಂತ್ ಇಬ್ಬರು ಮಾತುಕತೆ ನಡೆಯುತ್ತೆ. ಇಲ್ಲಿ ಭಾಗ್ಯ ಬಂದಿದ್ದಾಳೆ, ನಿನಗೆ ಇನ್ನು ಕಂಟಕ ಸ್ಟಾರ್ಟ್ ಆಯಿತು ಅಂತ ಹೇಳ್ಬಿಟ್ಟು ಲಕ್ಷ್ಮೀಕಾಂತ್ ಹೇಳ್ತಾನೆ. ಹಾಗೆ ಅವಳು ನಿನ್ನನ್ನು ಏನಾದ್ರು ಕಂಡುಹಿಡಿದ್ಲಾ, ನನ್ನೇನು ಕಂಡುಹಿಡಿಯಲಿಲ್ಲ ಅಂತೇಳಿ ಲಕ್ಷ್ಮೀಕಾಂತ್ ಹೇಳ್ತಾನೆ. ಆವಾಗ ಹೌದಣ್ಣ, ನಾನು ನೋಡಿ ಏನೋ ಒಂಥರ ಆಡಿದ್ಲು ಹಾಂ ಅಂತ ಹೇಳ್ತಾರೆ. ದೌರ್ಭಾಗ್ಯನೇ ಬಂದು ಮನೆಗೆ ಕೂತಂಗಾಗಿದೆ, ಹೀಗೆ ತಲೆನೋವು ಅಂತ ಹೇಳ್ತಿದೀಯ, ಪರ್ಮನೆಂಟ್ ತಲೆನೋವು ನಿನ್ನ ಮನೆಗೆ ಬಂದು ಕೂತಿದೆ, ಏನು ಮಾಡೋದು ಇವಾಗ ಅಂತ ಹೇಳ್ಬಿಟ್ಟು ಮಾತುಕತೆ ನಡೆಸ್ತಾರೆ. ಅಣ್ಣ ಏನಾರ ಮಾಡಿ ಅವಳನ್ನ ಏನಾರ ಒಂದು ಮಾಡಲೇಬೇಕು, ಇಲ್ಲ ಅಂದರೆ ಕಷ್ಟ ಆಗುತ್ತೆ. ಈಗೇನೋ ಅವಳಿಗೆ ಹುಷಾರಿಲ್ಲ, ಹಂಗಾಗಿ ಏನೋ ನಾವು ಉಳ್ಕೊಂಡಿದ್ದೀವಿ. ಏನಾರ ಅವಳಿಗೆ ಹುಷಾರಾಗಿ ಎಲ್ಲ ಸತ್ಯ ಬಿಟ್ಬಿಟ್ಲು ಅಂತಂದರೆ, ಬಾಯಿ ಬಿಟ್ಲು ಅಂತಂದರೆ ನಮ್ಮದು ಮುಂದಿನ ಕತೆ ತುಂಬ ಕ್ರಿಟಿಕಲ್ ಆಗುತ್ತೆ, ಈ ಮನೇಲಿ ಇರೋಕ್ಕಾಗಲ್ಲ ನಾವು, ಏನಾರ ಒಂದು ಮಾಡಲೇಬೇಕಣ್ಣ ಅಂತ ಮಾತಾಡ್ಕೊತಾರೆ. ಎಷ್ಟು ಮಾತಾಡಿಕೊಂಡು ಅವಳನ್ನ ಏನಾರು ಮಾಡಲೇಬೇಕು ಅಂತ ಕೇಳ್ಕೊತಾರೆ. ಇದಕ್ಕೆಲ್ಲ ಕಾರಣ ಆ ಭೂಮಿಕಾ. ಭೂಮಿಕಾ ಏನಾದರೂ ಅತ್ತೆನೇ ಅತ್ತೆಗೆ ಇವ್ರು ಹಿಂಗೆ ಮಾಡಿರೋದು ಏನು ಅಂತೇಳಿ ವಿಷಯ ಏನಾರು ಗೊತ್ತಾಯ್ತು ಅಂದರೆ ನಿನ್ನ ಮೃತ್ಯು ದೇವತೆ ಅವಳೇ ಹಾಕ್ತಾಳೆ ಭೂಮಿಕಾ ಅಂತೇಳಿ ಮಾತಾಡ್ಕೊತಾರೆ ಅಣ್ಣ ತಂಗಿ. ಅವರು ಅಲ್ಲಿಗೆ ಮುಗೀತತೆ. ನೆಕ್ಸ್ಟು ಇವ್ರು ಬಂದ್ಬಿಟ್ಟು ಜಯದೇವ್ ಮತ್ತು ಮಲ್ಲಿ ಮಾತುಕತೆ ನಡೀತದೆ. ಅಲ್ಲಿ ಜಯದೇವ್ ಫೋನಲ್ಲಿ ಮಾತಾಡಿ ಟೆನ್ಷನಿಂದ ಬರ್ತಾ ಇರ್ತಾನೆ. ಆವಾಗ ಮಲ್ಲಿ ಬರ್ತಾಳೆ. ಏನ್ರಿ ಮನೆಯಲ್ಲಿ ಎಲ್ಲರೂ ಅಷ್ಟೊಂದು ಸಂತೋಷದಿಂದ ಖುಷಿಯಿಂದ ಇದ್ದಾರೆ, ಬಾವರು ತುಂಬ ಖುಷಿಯಾಗಿದ್ದಾರೆ, ಸೊ ಅವರು ಎಲ್ಲ ಖುಷಿಯಾಗಿರ್ಬೇಕಾದ್ರೆ ನೀವು ಯಾಕ್ರಿ ಇಷ್ಟೊಂದು ಟೆನ್ಷನ್ ತೊಗೊಂಡಿದ್ದೀರಾ ಅಂತ ಕೇಳ್ತಾಳೆ. ಏನು ಮಾಡೋದು, ಕಂಪ್ನಿ ಓನರ್ ಆದಮೇಲೆ ಹೀಗೇನೆ ಟೆನ್ಷನ್ ಜಾಸ್ತಿ ಇರುತ್ತೆ, ಕೆಲಸದ ಒತ್ತಡ ಜಾಸ್ತಿ ಇರುತ್ತೆ, ಏನು ಮಾಡೋಕ್ಕಾಗುತ್ತೆ. ಎಲ್ಲರೂ ಕೆಲಸ ಮಾಡೋದು ವರ್ಕ್ ಮಾಡೋದು ಈಸಿ, ಮಾಡಿಸೋದು ಇದೆಯಲ್ಲ ಅದಕ್ಕಂತ ದೊಡ್ಡ ಕೆಲಸ, ಏನು ಮಾಡೋದು ಅಂತ ಹೇಳ್ತಾನೆ. ತುಂಬ ಖುಷಿಯಾಗಿದ್ದಾರೆ ಬಾವರು ಅಂತಂದು ಅಂತ ಹೇಳ್ತಾರೆ. ಅದರಲ್ಲೂ ಬಾವರುಗೆ ಸತ್ತೋಗಿದ್ದಾರೆ ಇವರು ಅಂತ ಹೇಳ್ಬಿಟ್ಟು ಪಿಂಡ ಬಿಡಿಸಿದಾರಲ್ಲ, ಅವ್ರನ್ನ ಸುಮ್ಮನೆ ಬಿಡಬಾರ್ದು, ಬಿಸಿನೀರು ಕಾಯಿಸಿ ತಲೆ ಮೇಲೆ ಹೊಯ್ಬೇಕು ಅಂತೇಳಿ ಅವಳು ಬಾಯಿ ಬಂದಂಗೆ ಬೈತಾಳೆ ಅವ್ರಿಗೆ. ಜಯದೇವ್ಗೆ ಸಿಟ್ಟು ಬರುತ್ತೆ. ಸರ್ ನೀನು ಯಾಕೆ ಇಷ್ಟು ಟೆನ್ಷನ್ ಆಗ್ತಾಯಿದೀಯಾ, ಬಿಡು ಬಿಡು ಹೋಗಲಿ ಆಗೋಗಿದೆಯಲ್ಲ ಅಂತ ಹೇಳ್ತಾನೆ. ಆಮೇಲೆ ಜಯದೇವ್ ಇವಳು ಮಾತಾಡೋದು ಕೇಳಲಾರ್ದೇ ನನಗೆ ತಲೆ ನೋಯ್ತಾ ಇದೆ, ಒಂದು ಲೋಟ ಕಾಫಿ ತಗೊಂಬ ಅಂತ ಹೇಳ್ತಾನೆ. ಸರಿ ರೀ ತಲೆನೋವು ಸರಿ ತರ್ತೀನಿ ಅಂತ ಹೋಗ್ತಾಳೆ. ಫಸ್ಟ್ ಅವ್ರಿಗೆ ಪಿಂಡ ಬಿಡ್ದು ಬಿಟ್ಬಿಟ್ಟು ಫಸ್ಟ್ ಇವಳಿಗೆ ಬಿಡಬೇಕು ಅಂತ ಹೇಳಿ ಜಯದೇವ್ ಮಾತಾಡ್ಕೊತಾನೆ. ಸೊ ಅಲ್ಲಿಗೆ ಅವರ ಸನ್ನಿವೇಶ ಮುಗುತ್ತೆ. ನೆಕ್ಸ್ಟು ಪಾರ್ಥ ಮತ್ತು ಅಪ್ಪಿ ಅಂತ ಪಾರ್ಥ ಬಂದ್ಬಿಟ್ಟು ಅಪ್ಪಿ ಅಂತ ಬರ್ತಾನೆ. ಅಪ್ಪಿ ಅಂತ ಬಂದ್ಬಿಟ್ಟು ಹಲೋ ಹೆಂಡ್ತಿ, ಏನು ಏನು ಮಾಡ್ತಾಯಿದ್ದೆ ಅಂತ ಬರ್ತಾನೆ. ಆವಾಗ ಏನೂ ಇಲ್ಲ ಬನ್ನಿ ಪಾರ್ಥ ಅಂತ ಕೇಳ್ತಾಳೆ. ಮತ್ತು ತುಂಬ ಖುಷಿಯಾಗಿದ್ದಾರೆ ಮನೆಗೆಲ್ಲರೂ, ಎಲ್ಲರೂ ಒಂಥರ ಸಂಭ್ರಮಾಚರಣೆ ಆಚರಣೆ ಮಾಡ್ತಾ ಥರ ಇದ್ದಾರೆ. ಅಣ್ಣ ಅತ್ತಿ ಅಂತ ತುಂಬ ಖುಷಿಯಾಗಿದ್ದಾರೆ, ಎಲ್ಲರೂ ಸಿಕ್ಕಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ಯಾಕ್ರಿ ಹಿಂಗೆ ಕೂತ್ಕೊತೀರಾ ಅಂತ ಕೇಳ್ತಾನೆ ಅಪ್ಪಿನ. ಯಾರು ಬಂದರು ಯಾರು ಹೋದರು ಯಾರಿದ್ರು ನನಗೇನು ಆಗಬೇಕಾಗಿಲ್ಲ ಅಲ್ವಾ, ನಾನು ಒಬ್ಬಂಟಿ ಅನ್ನೋದು ನಿಮಗೆ ಗೊತ್ತಾಗಿದೆಯಲ್ವಾ, ಹಾಂ ನಾವು ಒಬ್ಬಂಟಿನೇ ಅಂತ ಹೇಳ್ತಾರೆ. ರೀ ಯಾಕ್ರಿ ಹಂಗೆ ಮಾತಾಡ್ತೀರಾ, ಹಾಂ ನೀವು ಎಲ್ಲರ ಜೊತೆ ಹೋಗಿ ಮಾತಾಡೋದು ಕೂತ್ಕೊಳ್ಳೋದು ಮಾಡಿದರೆ ಎಲ್ಲರೂ ಚೆನ್ನಾಗೇ ಇರ್ತಾರೆ, ಚೆನ್ನಾಗೇ ಮಾತಾಡ್ತಾರಲ್ವ, ಯಾಕೆ ಹಿಂಗೆ ಆಡ್ತೀರಾ ನೀವು ಅಂತ ಕೇಳ್ತಾನೆ. ಯೋಗ.
ಅಪ್ಪಿಗೆ ಇವನು ಬಂದ್ಬಿಟ್ಟು ಪಾರ್ಥ ಬಂದ್ಬಿಟ್ಟು, ಸೊ ಸುಮ್ಮನಿರ್ರಿ ಸಾಕು ನೀವು, ನನಗೆ ತಲೆನೋವು ಅಂದರೆ ತಲೆನೋವು, ಏನು ಹಿಂಗೆ ಮಾತಾಡ್ತೀರಾ ಅಂತ ಹೇಳಿ ಇದು ಮಾಡ್ತಾಳೆ. ಎಲ್ಲರೂ ಚೆನ್ನಾಗೇ ಇದ್ದಾರೆ, ಆದರೆ ನಮ್ಮಪ್ಪ ನಮ್ಮಮ್ಮನೇ ನನ್ನ ಜೊತೆ ಮಾತಾಡ್ತಾ ಇಲ್ಲ, ನನಗೆ ಅಷ್ಟು ಬೇಜಾರಾಗಬೇಡ, ನನ್ನ ಬೇಜಾರು ನಿಮಗೆ ಕಾಣೋದೇ ಇಲ್ಲ ಅಲ್ವಾ ಅಂತ ಅಂತಾಳೆ. ಅಯ್ಯೋ ಬಿಡಿ ಬಿಡಿ ಹೋಗಲಿ, ಸುಮ್ಮನೆ ಮಾತು ಮಾತುಕತೆ ಏನಕ್ಕೆ, ಎಲ್ಲ ನನಗೆ ಬೇಜಾರು ಮಾಡೋದ್ರಲ್ಲೇ ಇದ್ದಾರೆ ಅಂತ ಹೇಳಲೆ ಅಪ್ಪೆಲ್ಲ ಮಾತಾಡ್ತಾಳೆ. ಆಮೇಲೆ ಬಿಡ್ರಿ ಇದೆಲ್ಲ ಹಳೆದೆಲ್ಲ, ಸ್ವೀಟ್ ತಿನ್ನಿರಿ ಒಂದು ಸ್ವಲ್ಪ, ನೀವು ನಕ್ಕರೆ ನನಗೆ ಖುಷಿ ಆಗುತ್ತೆ ಅಂತ ಹೇಳ್ತಾಳೆ. ಸರಿ ಅಂತ ಹೇಳ್ಬಿಟ್ಟು ನಕ್ಕಂತ ಸ್ವೀಟ್ ತಿಂತಾರೆ ಇಬ್ಬರೂ. ಸೊ ಇಲ್ಲಿಗೆ ಮುಗಿಯುತ್ತೆ ಇವತ್ತಿನ ಸಂಚಿಕೆ. ಹಾಗೆ ಶಕುಂತಲಾ ದೇವಿ ಮತ್ತು ಲಕ್ಷ್ಮೀಕಾಂತ್ ಅವರು ತುಂಬ ಟೆನ್ಷನಿಂದ ಇದ್ದಾರೆ. ಇವಾಗ ನಾಳೆ ಅವಳು ಬಂದು ಎಲ್ಲ ಸತ್ಯವನ್ನೆಲ್ಲ ಬಾಯ್ಬಿಟ್ಟು ಹೇಗೆ ಹುಷಾರಾದ್ಮ್ಯಾಗೆ ಏನು ಮಾಡ್ತಾಳೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಚಿಂತೆ ಇದೆ. ಸೊ ಇಲ್ಲಿಗೆ ಈ ಧಾರಾವಾಹಿ ಇವತ್ತಿಗೆ ಮುಗಿಸ್ತಾರೆ, ಮುಗಿಯುತ್ತೆ. ಹಾಗೆ ಇಲ್ಲಿ ಆನಂದ್ ಮತ್ತು ಅಪರ್ಣ ಸಹಿತ ತುಂಬ ಖುಷಿಯಾಗಿರ್ತಾರೆ. ಗೆಳೆಯನಿಗೆ ಅಮ್ಮ ತಂಗಿ ಸಿಕ್ಕರು ಅಂತ ತುಂಬ ಖುಷಿಯಾಗಿದ್ದಾನೆ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಮುಗಿಯುತ್ತೆ ಸಂಚಿಕೆ. ನಾಳೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ. ಧನ್ಯವಾದಗಳು. Thank you friends. Watch ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಬೆಳೆಸಿ ಫ್ರೆಂಡ್ಸ್. Thank you.